ಈಗ ಬಿತ್ತನೆ ಸ್ಟಾರ್ಟ್ ಪ್ರಾರಂಭ ಮಾಡಿದ್ವಿ. ಸುಮಾರು 265 ಮನೆಯದೇ 200 ಎಕರೆ ಜಮೀನು ಬಿತ್ತನೆ ಮಾಡಬೇಕು. ಅಂಥ ಸಂದರ್ಭದಲ್ಲಿ ಕೃಷಿ ಇಲಾಖೆ ಒಳಗೆ ಹೋಗಿ ನಮ್ಮ ರಾಗಿ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಒಳ್ಳೆ ಇದು ಬೆಳೆ ರಾಗಿ ಅಂತ ಹೇಳಿ ತಗೊಂಬಂದಿದ್ದೀವಿ.
ತಳಿ
265 ರೂಪಾಯಿ ಒಂದು ಬ್ಯಾಗ್ ತಗೊಂತಾರೆ. ಪರ್ ಬ್ಯಾಗ್ ಒಂದು 250 ರೂಪಾಯಿ. ಒಂದು ಬ್ಯಾಗ್ನಲ್ಲಿ ಬ್ಲ್ಯಾಕು ಮಿಷಿನ್ನಾಗ ಹೊಡೆದಿರ್ತಕ್ಕಂಥ ಬರೀ ಒಪ್ಪು ಕರೆ ರಾಗಿ ಐತೆ, ಅದು MR ಅಂತ ಐತೆ. ಆಮ್ಯಾಕೆ ಒಳ್ಳೆ ರಾಗಿ ಐತೆ MR 1 ಅಂತ, ಅದು ಒಂದು ಬ್ಯಾಗ್ ಚೆನ್ನಾಗೈತೆ, ಒಂದು ಬ್ಯಾಗ್ ಚೆನ್ನಾಗಿಲ್ಲ. ಇದು ಇಷ್ಟು ಜನ 200 ಎಕರೆ ಜಮೀನು ಬಿತ್ತನೆ ಮಾಡಿದೀವಲ್ಲ, ಬಿತ್ತನೆ ಮಾಡಿರ್ತಕ್ಕಂಥ ರಾಗಿ ಒಳಗೆ ಇದು ಹುಟ್ಟುತ್ತದೆ, ಇದು ಏನಾಗ್ತದೆ ಅಂತಕ್ಕಂಥದ್ದು, ಯಾವ ರಾಗಿ ಏನು ಅನ್ನೋದೇ ನಮ್ಗೆ ಗೊತ್ತಿಲ್ಲ. ಈ ಥರ ಆದರೆ ಇದನ್ನ ಈಗ ಹುತ್ತು ಬಿತ್ತಿ ಎಲ್ಲ ಆಳು ಕರ್ಕೊಂಬಂದು ಕೂರಿಗೆ ಎತ್ತು ಟ್ಯಾಕ್ಟ್ರು ಇಷ್ಟೆಲ್ಲ ನಾವು ಇದು ಮಾಡಿ ಅದು ಹುಟ್ಟಿಲ್ಲ ಅಂದಾಗ ಇದಕ್ಕೆ ಹೊಣೆ ಯಾರು? ಸರ್ಕಾರವೇ ಹೊಣೆ. ಕೃಷಿ ಡಿಪಾರ್ಟ್ಮೆಂಟ್ ಯಾರು ಇರ್ತಕ್ಕಂಥವ್ರು ಅವರೇ ಹೊಣೆ ಅಂತಕ್ಕಂಥ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಇದನ್ನ Nelamangala ಕೃಷಿ ಇಲಾಖೆಯಿಂದ ತಗೊಂಬಂದಿರ್ತಕ್ಕಂಥದ್ದು.
ಎಲ್ಲಿಂದ ತಗೊಂಬಂದಿದ್ದು ನೀವು ಇದನ್ನು ರಾಗಿ? ಇದು ರಾಜ್ಯ ಬೀಜ ನಿಗಮದವರೇ ನೇರವಾಗಿ ವಿತರಣೆ ಮಾಡ್ತಿರ್ತಕ್ಕಂಥದ್ದು, ಅಂದರೆ ಅವರೇ ನೇರ ಹೊಣೆ ಇದಕ್ಕೆ ಅಂತ.
ಹೌದು, ಅದೇ ಅವರೇ ನೇರ ಹೊಣೆ, ಇನ್ಯಾರು ಇಲ್ಲ. ನಿಗಮದಿಂದ ಏನು ಬಿತ್ತನೆ ಬೀಜ ನಮಗೆ ಕೃಷಿ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ ಎಲ್ಲಿಂದ ಬಂದಿರ್ತಕ್ಕಂಥದ್ದು ನಮ್ಗೆ ಗೊತ್ತಿಲ್ಲ. ನಮಗೆ ರಾಗಿ ಇದು ಸರಿ ಇಲ್ಲ, ನಿಚ್ಚಳವಾಗಿ ಇರ್ತಕ್ಕಂಥ ರಾಗಿ ಬಿತ್ತನೆ ಬೀಜ ಕೊಟ್ಟಿಲ್ಲ. ಬಿತ್ತನೆ ಬೀಜ ಕೊಡೋದಕ್ಕೆ ಏನಾಯ್ತು ನಾಳೆಗೆ ಹುಟ್ಟಿಲ್ಲ ಅಂತ ಅಂದರೆ ಜವಾಬ್ದಾರರು ಅದೇ ಏನು ನಿಗಮ ಮಂಡಳಿ ಇರ್ತಕ್ಕಂಥದ್ದು ಕೃಷಿ ಇಲಾಖೆಯವರು ಜವಾಬ್ದಾರರು ಅವರೇ. ಇದನ್ನು ಸರಿಪಡಿಸ್ಕೊಳ್ಬೇಕು ಅಂತೇಳಿ ಅವರೇ ಹೊಣೆಗಾರಿಕೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈಗ ಆಗ್ತದಲ್ಲ,
ಹೌದು, ಇವತ್ತಿನ ದಿವಸ ಒಬ್ಬ ಒಂದು ಟ್ಯಾಕ್ಟ್ರಿಗೆ 1 ಅವರ್ಗೆ 1,000 ರೂಪಾಯಿ ಕೊಡಬೇಕು. 1,000 ರೂಪಾಯಿ ಕೊಟ್ಟು 4 ಸರಿ ಉಳಿಸಿ ಅವನು ರೈತ ಈಗ ಇದನ್ನು ಬಿತ್ತನೆ ಬೀಜ ತಗೊಂಬಂದು ಗೊಬ್ಬರ ತಗೊಂಬಂದು ಎಲ್ಲ ಹಾಕಿ ಹುಟ್ಟಿಲ್ಲ ಅಂತ ಅಂದಾಗ ಅವನೇನೋ ಮಾಡಬೇಕು, ನೇಣು ಹಾಕ್ಕೊಬೇಕು, ಇಲ್ಲ ವಿಷ ಕುಡಿಬೇಕು. ಎರಡೇ ಪಾಯಿಂಟು.
ಅಂದರೆ ಈ ಬೀಜ ಸಂಪೂರ್ಣವಾಗಿ ಎಲ್ಲ
ಇದು ಒಳ್ಳೆ ಬಿತ್ತನೆ ಬೀಜ ಅಲ್ಲ, ಇದು ಕಳಪೆ ಬೀಜ ಕೊಟ್ಟವ್ರೆ.
ಕಳಪೆ ಬೀಜ ಕೊಟ್ಟಿದ್ದಾರೆ. ತಮ್ಮ ಹೆಸರು ಸರ್?
ಬಟ್ಟಳ್ಳಿ ಪಟೇಲ್ ವೆಂಕಟೇಶ್ ಅಂತೇಳಿ. ಬಟ್ಟು ಈಗ ಬಿತ್ತನೆ ಸ್ಟಾರ್ಟ್ ಪ್ರಾರಂಭ ಮಾಡಿದ್ವಿ. ಸುಮಾರು 265 ಮನೆಯದೇ 200 ಎಕರೆ ಜಮೀನು ಬಿತ್ತನೆ ಮಾಡಬೇಕು. ಅಂಥ ಸಂದರ್ಭದಲ್ಲಿ ಕೃಷಿ ಇಲಾಖೆ ಒಳಗೆ ಹೋಗಿ ನಮ್ಮ ರಾಗಿ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಒಳ್ಳೆ ಇದು ಬೆಳೆ ರಾಗಿ ಅಂತ ಹೇಳಿ ತಗೊಂಬಂದಿದ್ದೀವಿ.
ತಳಿ
265 ರೂಪಾಯಿ ಒಂದು ಬ್ಯಾಗ್ ತಗೊಂತಾರೆ. ಪರ್ ಬ್ಯಾಗ್ ಒಂದು 250 ರೂಪಾಯಿ. ಒಂದು ಬ್ಯಾಗ್ನಲ್ಲಿ ಬ್ಲ್ಯಾಕು ಮಿಷಿನ್ನಾಗ ಹೊಡೆದಿರ್ತಕ್ಕಂಥ ಬರೀ ಒಪ್ಪು ಕರೆ ರಾಗಿ ಐತೆ, ಅದು MR ಅಂತ ಐತೆ. ಆಮ್ಯಾಕೆ ಒಳ್ಳೆ ರಾಗಿ ಐತೆ MR 1 ಅಂತ, ಅದು ಒಂದು ಬ್ಯಾಗ್ ಚೆನ್ನಾಗೈತೆ, ಒಂದು ಬ್ಯಾಗ್ ಚೆನ್ನಾಗಿಲ್ಲ. ಇದು ಇಷ್ಟು ಜನ 200 ಎಕರೆ ಜಮೀನು ಬಿತ್ತನೆ ಮಾಡಿದೀವಲ್ಲ, ಬಿತ್ತನೆ ಮಾಡಿರ್ತಕ್ಕಂಥ ರಾಗಿ ಒಳಗೆ ಇದು ಹುಟ್ಟುತ್ತದೆ, ಇದು ಏನಾಗ್ತದೆ ಅಂತಕ್ಕಂಥದ್ದು, ಯಾವ ರಾಗಿ ಏನು ಅನ್ನೋದೇ ನಮ್ಗೆ ಗೊತ್ತಿಲ್ಲ. ಈ ಥರ ಆದರೆ ಇದನ್ನ ಈಗ ಹುತ್ತು ಬಿತ್ತಿ ಎಲ್ಲ ಆಳು ಕರ್ಕೊಂಬಂದು ಕೂರಿಗೆ ಎತ್ತು ಟ್ಯಾಕ್ಟ್ರು ಇಷ್ಟೆಲ್ಲ ನಾವು ಇದು ಮಾಡಿ ಅದು ಹುಟ್ಟಿಲ್ಲ ಅಂದಾಗ ಇದಕ್ಕೆ ಹೊಣೆ ಯಾರು? ಸರ್ಕಾರವೇ ಹೊಣೆ. ಕೃಷಿ ಡಿಪಾರ್ಟ್ಮೆಂಟ್ ಯಾರು ಇರ್ತಕ್ಕಂಥವ್ರು ಅವರೇ ಹೊಣೆ ಅಂತಕ್ಕಂಥ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಇದನ್ನ Nelamangala ಕೃಷಿ ಇಲಾಖೆಯಿಂದ ತಗೊಂಬಂದಿರ್ತಕ್ಕಂಥದ್ದು.
ಎಲ್ಲಿಂದ ತಗೊಂಬಂದಿದ್ದು ನೀವು ಇದನ್ನು ರಾಗಿ? ಇದು ರಾಜ್ಯ ಬೀಜ ನಿಗಮದವರೇ ನೇರವಾಗಿ ವಿತರಣೆ ಮಾಡ್ತಿರ್ತಕ್ಕಂಥದ್ದು, ಅಂದರೆ ಅವರೇ ನೇರ ಹೊಣೆ ಇದಕ್ಕೆ ಅಂತ.
ಹೌದು, ಅದೇ ಅವರೇ ನೇರ ಹೊಣೆ, ಇನ್ಯಾರೂ ಇಲ್ಲ. ನಿಗಮದಿಂದ ಏನು ಬಿತ್ತನೆ ಬೀಜ ನಮಗೆ ಕೃಷಿ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ ಎಲ್ಲಿಂದ ಬಂದಿರ್ತಕ್ಕಂಥದ್ದು ನಮ್ಗೆ ಗೊತ್ತಿಲ್ಲ. ನಮಗೆ ರಾಗಿ ಇದು ಸರಿ ಇಲ್ಲ, ನಿಚ್ಚಳವಾಗಿ ಇರ್ತಕ್ಕಂಥ ರಾಗಿ ಬಿತ್ತನೆ ಬೀಜ ಕೊಟ್ಟಿಲ್ಲ. ಬಿತ್ತನೆ ಬೀಜ ಕೊಡೋದಕ್ಕೆ ಏನಾಯ್ತು ನಾಳೆಗೆ ಹುಟ್ಟಿಲ್ಲ ಅಂತ ಅಂದರೆ ಜವಾಬ್ದಾರರು ಅದೇ ಏನು ನಿಗಮ ಮಂಡಳಿ ಇರ್ತಕ್ಕಂಥದ್ದು ಕೃಷಿ ಇಲಾಖೆಯವರು ಜವಾಬ್ದಾರರು ಅವರೇ. ಇದನ್ನು ಸರಿಪಡಿಸ್ಕೊಳ್ಬೇಕು ಅಂತೇಳಿ ಅವರೇ ಹೊಣೆಗಾರಿಕೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈಗ ಆಗ್ತದಲ್ಲ,
ಹೌದು, ಇವತ್ತಿನ ದಿವಸ ಒಬ್ಬ ಒಂದು ಟ್ಯಾಕ್ಟ್ರಿಗೆ 1 ಅವರ್ಗೆ 1,000 ರೂಪಾಯಿ ಕೊಡಬೇಕು. 1,000 ರೂಪಾಯಿ ಕೊಟ್ಟು 4 ಸರಿ ಉಳಿಸಿ ಅವನು ರೈತ ಈಗ ಇದನ್ನು ಬಿತ್ತನೆ ಬೀಜ ತಗೊಂಬಂದು ಗೊಬ್ಬರ ತಗೊಂಬಂದು ಎಲ್ಲ ಹಾಕಿ ಹುಟ್ಟಿಲ್ಲ ಅಂತ ಅಂದಾಗ ಅವನೇನೋ ಮಾಡಬೇಕು, ನೇಣು ಹಾಕ್ಕೊಬೇಕು, ಇಲ್ಲ ವಿಷ ಕುಡಿಬೇಕು. ಎರಡೇ ಪಾಯಿಂಟು.
ಅಂದರೆ ಈ ಬೀಜ ಸಂಪೂರ್ಣವಾಗಿ ಎಲ್ಲ ಕಳಪೆ
ಇದು ಒಳ್ಳೆ ಬಿತ್ತನೆ ಬೀಜ ಅಲ್ಲ, ಇದು ಕಳಪೆ ಬೀಜ ಕೊಟ್ಟವ್ರೆ.
ಬೀಜ ಕೊಟ್ಟಿದ್ದಾರೆ. ತಮ್ಮ ಹೆಸರು ಸರ್?
ಬಟ್ಟಳ್ಳಿ ಪಟೇಲ್ ವೆಂಕಟೇಶ್ ಅಂತೇಳಿ.
ಅದೇ ಬಿತ್ತನೆ ಬೀಜ ಕೊಟ್ಟರೆ ಅದನ್ನು ಸಂಬಂಧಪಟ್ಟಂತ ಹಿರಿಯ ಅಧಿಕಾರಿಗಳ ಗಮನ ಸೆಳೆದು ಅವ್ರ ಮೇಲೆ ಕ್ರಮ ತಗೊಳ್ಳುವಂಥ ಹೋರಾಟವನ್ನು ರೂಪಿಸಲಿಕ್ಕೆ ನಮ್ಮ ಸಂಘಟನೆಯ ಮುಖಂಡರಿಗೆ ನಾನು ಇವತ್ತು ತೀರ್ಮಾನವನ್ನು ಕೈಗೊಳ್ತೀವಿ. ಯಾವ ರೀತಿ ಹೋರಾಟ ಮಾಡಬೇಕು, ಯಾವ ರೀತಿ ಮಾಡಿದ್ರೆ ಅವ್ರಿಗೆ ಬಿಸಿ ಮುಟ್ಟಿಸ್ಬೋದು ಅನ್ನೋ ವಿಚಾರದ ಬಗ್ಗೆ ಅವ್ರಿಗೆ ಅರಿವು ಮೂಡಿಸಿ ಮುಂದಿನ ದಿನಗಳಲ್ಲಿ ನಮಗೆ ಅವಕಾಶ ಇದ್ದರೆ ಸಮಯಾವಕಾಶ ನಾನು ಕೂಡ ಬಂದು ಎಲ್ಲ ರೈತರ ಪರವಾಗಿ ನಿಂತುಕೊಂಡು ಏನು STR ರಸ್ತೆ ಇರ್ಬೋದು, ಪರಿಹಾರ ಇರ್ಬೋದು, ಇವೆಲ್ಲ ವಿಚಾರದ ಬಗ್ಗೆ ದೊಡ್ಡ ಹೋರಾಟವನ್ನು ಮಾಡ್ತೀವಿ ಅನ್ನುವಂಥ ನಿರ್ಧಾರವನ್ನು ಮಾಡ್ತೀವಿ. ರಸ್ತೆ.